ಮಗಳು ಮದುವೆ ಆಯ್ತು. ಗಿಫ್ಟ್ಗಳು ನಿಮಗೂ ತೋರಿಸ್ತೀನಿ ನೋಡ್ರಿ. ಜ್ಯೋತಿ, ಇವಳು ನನ್ನ ಫ್ರೆಂಡು. ಇವಳ ಮಗಳು ಮದುವೆಗೆ ನಾನು ಮಸಾಲೆ ಬಾಕ್ಸ್ ಕೊಟ್ಟಿದ್ದೆ, 1,500 ರೂಪಾಯಿ ಅದು. ಅವಳು ಕೊಟ್ಟ ಗಿಫ್ಟ್ ನೋಡ್ರಿ. ಇದು ಫೋಟೋ. ರಾಮಯ್ಯ, ಅವನ ಮಗಳು ಮದುವೆಗೆ ಹೋಯ್ತೆ ನಾನುವೆ. ಏನ್ ಕೊಟ್ಟಿದ್ದೆ ಗೊತ್ತಾ ಅವರಿಗೆ? ಹೇಳಲ್ಲ. ಇದು ಫೋಟೋ, ಫ್ಯಾಮಿಲಿ ಫೋಟೋ ಇವೆಲ್ಲವ. ಇಂಗ್ಲಿಷ್ ಎಲ್ಲ ಐತಿ, ಹೆಸರು ಓದಕ್ ಬರ್ತಾನೆ ನಂಗೆ. ಇದು ಫೋಟೋ, ಇವೆಲ್ಲವೂ ಫೋಟೋ ಕಣ್ರಿ. ಇವ್ ನಾನು ಏನ್ ಮಾಡೋಣ, ಫೋಟೋಗಳು ತಗೊಂಡ್ ತಗೊಂಡು ನಾನ್ ನಿಮ್ಗೆ ಯಾರಿಗಾರ ನಾನು ಈ ತರ ಫೋಟೋಗಳು ಕೊಟ್ಟಿದ್ನಾ ನಿಮ್ಮ ಮಕ್ಳು ಮದುವೆಗೆ? ಹೇಳ್ರಿ. ನಾನು ಎಷ್ಟು ಮುಯ್ಯಾಕಿದೀನಿ ಅಷ್ಟೇ ಮುಯ್ಯಾಕ್ರಪ್ಪ. ಇಂಥ ಫೋಟೋಗಳೆಲ್ಲ ನಮಗೆ ಕೊಡ್ಬೇಡ್ರಪ್ಪ, ದಯವಿಟ್ಟು ಕೊಡ್ಬೇಡ್ರಿ. ನೀವು ಬೇಜಾರ್ ಮಾಡ್ಕೊಂಡ್ರು ಪರವಾಗಿಲ್ಲ. ನಾನು ಏನ್ ಮಾಡೋಣ, ಬಾಡಿಗೆ ಮನೇಲಿ ಇದ್ದೀನಿ, ಎಲ್ಲ ಇವನ್ನೆಲ್ಲ ತಗೊಂಡೋಗಿ ಗೋಡೆ ಸುತ್ತನ ಹಾಕಕ್ಕಾಗುತ್ತಾ? ನೀವೇ ಯೋಚನೆ ಮಾಡ್ರಿ. ಈ ಓನರ್ ಒಂಚೂರು ಕೊಯ್ ಅಂತ ತಕ್ಷಣ ಮ್ಯಾಕ್ ಹೋಗ್ತಾಳೆ, ಏನೋ ಮಳೆ ಹೊಡಿತಿದ್ದೀರ ಅಂತವ. ಇವೆಲ್ಲ ತಗೊಂಡು.